ಗಿರ್ಜಾ, ಒಳ್ಳೆ ಚಾನಕದೆ. ಎಲ್ಲಿತ್ತು? ಬಾರಿ ಚಾನಕಿರ ತಕೊಂಡಿದ್ದಿ. ಯಾಕೆ ತಕೊಂಡೆ? ರವಿ ಮುಗಿಗೆ ತಕೊಂಡ? ಉಂಕನವ, ಅದೇ ರವಿ ಮುಗಿಗೆ ತಕೊಂಡೆ. ಚೆನ್ನಾಗದೆ ಅಲ್ವಾ? ಏನು ಪುಟ್ ಪುಟ್ಟು ಕಿತ್ತಲ್ಲ, ಸರಿಯಾಗಿ ಹೊಂದ್ಕತದೆ ಅನ್ಬಿಟ್ಟು ಹಂಗೆ ತಕೊಂಡೆ. ಮಾಲ್ನೈಕ್ಳಿಗೂ ತಕೊಳ್ಳೋದ ಅಂತ ಅನ್ಕೊಂಡೆ. ಏನೋ ಚೆನ್ನಾಗಿತ್ತಿತ್ತಿಲ್ಲ ಅವು. ಹೊಸಿ ದೊಡ್ಡ ದೊಡ್ಡ ಬೇಕಲ್ಲ ಮಾಲ್ನೈಕ್ಳಿಗೆ, ಎಲ್ಲ ಇಂತೇವೆ ಇದ್ದಿದ್ದು. ಯಾರು ಬಂದ್ರೆ ಮಾರಕ್ಕೆ ತಕತೀನಿ. ಹೆಂಗಿದ್ದದು? ಚೆನ್ನಾಗಿದ್ದದ? ಇಂತೇನೆ ಮೂರು ಜೊತೆ ತಕೊಂಡಿನಿ. ರವಿ ಗಿವಿ ಹೋದ್ರೆ ಕೊಟ್ಟಳಿಸ್ಬೇಕು. ನಾನು ಮಗಿನ ನೋಡಿಲ್ಲ, ಮಗಿನ ಹೋಗಿ ನೋಡ್ಕೊ ಬರ್ಬೇಕು. ಮಗಿನ ನೋಡಕ್ ಜ್ಞಾನ ಆಗ್ಬಿಟ್ಟದೆ. ಹಟ್ಟಿಗೆ ಎಷ್ಟೊತ್ತು ಕರ್ಕ ಬರೋಣ ಅನ್ನಂಗೆ ಆಗದೆ. ಏನು ಹೊಸಿ ಚೆನ್ನಾಗಿದ್ದದ ಮಗ. ನಮ್ಮ ಮನೆ ಹೆಂಗೆ ಬಾಣ್ತನ ಮಾಡ್ಬಿಟ್ಟಿದ್ರೆ ಇನ್ನೂ ರಸವಾಗಿರೋದು. ಮಗ ಚೆನ್ನಾಗದೆ. ಅವರು ಹಂಗೆ. ಹಂಗೂ ಏನಿಲ್ಲ ತಕೋ. ಅದಕ್ಕೆ ಏನೋ ಅವ್ರಿಗಿಂತ ಬಾಣ್ತನ ಮಾಡವ, ಒಸಿ ಚೆನ್ನಾಗಿ ಮಾಡವ. ಅವತ್ತು ನಾನು ಹೋಗಿತ್ತಿಲ್ವ, ನಾವು ಮಾಡಕ್ಕಿಲ್ಲ. ಮಾಲುಂಗೂ ಮಾಡಿಲ್ಲ, ಪಾರತಿಗೂ ಮಾಡಿಲ್ಲ, ಯಾರಿಗೂ ಮಾಡಿಲ್ಲ. ಅಷ್ಟು ಚೆನ್ನಾಗಿ ಮಾಡ್ತಾರೆ. ಏನೋ ಬಡವರಾದ್ರೆ ಏನು ಮನೆ ತುಂಬ ಸಾಮಾನು ಮಡಿಕೊಂಡವ್ರೆ. ಬಾಣ್ತನ ಅನ್ಬಿಟ್ಟು ಸಾಲ ಸೋಲುವು ಉಣ್ಣಕ್ಕೆ ತಿನ್ನಕ್ಕೆ ಬಾಣ್ತನಕ್ಕಂತೂ ಕಡಿಮೆನೇ ಮಾಡಿಲ್ಲ. ಹ್ಞೂ, ಉಣ್ಣಕ್ಕೆ ತಿನ್ನಕ್ಕಂತೂ ಕಡಿಮೆನೇ ಮಾಡಿಲ್ಲ ಗೊತ್ತಾ? ಹೋಗು ಹೋಗು, ಕಲ್ಸ್ಬಿಟ್ಟು. ಅದಕ್ಕೆ ಬಾಣ್ತನ ಚೆನ್ನಾಗಿ ಮಾಡಿಲ್ಲ, ಮಗ ಹೆಂಗನಾಗಿದ್ದದು? ಅಷ್ಟು ಚೆನ್ನಾಗದೆ, ಅಷ್ಟು ಚೆನ್ನಾಗಿ ಸಾಕವ್ರೆ, ಅದಕ್ಕಿಂತ ಸಾಕಾರ. ಬಾರಿ ಆಡ್ತಿದ್ದಿ ಕಣ್ ಗಿರ್ಜಾ ನೀನಂತವೆ. ಹಾಂ, ಅದಕ್ಕಿಂತ ಬಾಣ್ತನ ಮಾಡಿದ್ರೆ ಹೋಗು, ಅವ್ರಂಗೆ ಮಾಡಲಿ. ದುಡ್ಡು ಕಾಸು ಇರೋರು ಏನೋ ಆಳ್ಗಿಡ್ ಬಿಟ್ಬಿಟ್ಟು ಹೆಂಗೋ ಬೇಕಾಬಿಟ್ಟಿ ಮಾಡ್ತಾರೆ. ಇವರು ಹಟ್ಟಿಲು ಉಳ್ಕೊಂಡು ಬಾಣ್ತನ ಮಾಡ್ಕೊಂಡು ಬಸ್ರುತನ ಮಾಡ್ಕೊಂಡು ಹೆಂಗಿದ್ದರು? ನಿನಗಂತುವೆ ಅವ್ರ ಮನೇನ ಉಗಿನಿಲ್ಲ ಅಂದರೆ, ಅವ್ರಿಗೇನಾರು ಒಂದು ಬೈಗಿನಿಲ್ಲ ಅಂದ್ರೆ ನಿನಗೆ ತಿಂದಿದ್ದು ಜೀರ್ಣ ಆಯ್ಕಿಲ್ಲ ಅನ್ನಂಗೆ. ಅದಕ್ಕನ್ನ ಗಿರ್ಜಾ ನಿನಗೆ. ಅಲ್ಲ, ಅವ್ರು ಅಷ್ಟು ಮಾಡಿದ್ರು ಅವ್ರ ಶಕ್ತಿ ಮೀರಿ ಮಾಡ್ತಾವ್ರೆ. ಹೆಂಗೆ ಅವ್ರ ಶಕ್ತಿ ಮೀರಿ ಹೆಂಗೆ ಮಾಡ್ತಿದಾರು. ಆದ್ರೂ ನೀನು ಹಿಂಗೆ ಆಡ್ತಿದ್ಯಲ್ಲ, ಅವ್ರಿರೋ ಪರಿಸ್ಥಿತಿಗೆ ಅವ್ರು ಮಾಡ್ತಿರೋದು ಹೆಚ್ಚು ಕಂತಕೋ. ಬೇರೆಯವ್ರಾಗಿದ್ರೆ ಐಕಿಲ್ಲ ಕಳಿಸ್ಬಿಡ್ತೀನಿ, ಬಾಣ್ತನ ಮಾಡಿ ಅನ್ನೋರು. ಅವರು ಕಷ್ಟ ಸುಖನೋ ಅನ್ಕೊಂಡು ಅವರೇ ಮಾಡ್ತಾ ಕೂತವ್ರೆ. ನಿನಗಂತೂ ಅವ್ರನ್ನ ಬೋಯ್ನಿಲ್ಲ, ಮಾಡ್ನಿಲ್ಲ, ಅವ್ರನ್ನ ಇನ್ಕಿಸ್ನಿಲ್ಲ ಅನ್ಕಿಸ್ನಿಲ್ಲ, ಅವ್ರಿಗೊಂದು ಮಾತಾಡ್ನಿಲ್ಲ ಅಂದ್ರೆ ನಿನಗಂತೂ ತಿಂದಿರೋದು ಉಂಡಿರೋದು ಅರ್ಗಕ್ಕಿಲ್ಲ, ಜೀರ್ಣ ಹಾಯ್ಕಿಲ್ಲ. ಇನ್ನೇನು ಮಾಡಿಯೇ? ನಿನಗೆ ಹೇಳ್ತಾ ಇರ್ತೀನಿ, ಹಂಗೆಲ್ಲ ಆಡಕ್ ಹೋಗ್ಬಿಡಕನ್ ಗಿರ್ಜಾ. ಸೌರ್ಸ್ಕೋ ಮಾಡ್ಕೊಂಡು ಹೋಗು ಅಂತ ಸಿಗೋದಿ ಕಾಲದಲ್ಲಿ ಅಪ್ರೂಪ ಅಂತ. ಏನು ದುಡ್ಡು ಕಾಸು ಹೊಸಿ ಕಡಿಮೆ, ಹೊಸಿ ಬಡತನ, ಏನು ಮಾಡಕ್ಕಾಗದು? ದುಡ್ಡು ಕಾಸು ಮಕ್ಕ ನೋಡ್ತಾ ಕುತ್ಕೊಳಕತ್ತದ ಅಂತ. ಒಳ್ಳೆ ಹೆಣ್ಣು, ಒಳ್ಳೆ ಹೆಣ್ಣು ಮುಖ್ಯ. ಅಂದ ಚಂದ ಹೆಣ್ಣು ನೋಡಕ್ಕಷ್ಟು ಚೆನ್ನಾಗದೆ. ಒಳ್ಳೆ ಗುಣ ಅದೇ, ಈಗ ಎಲ್ಲಕ್ಕಿಂತ ಹೆಚ್ಚಾಗಿ ಒಳ್ಳೆ ಗುಣ ಮನ ಅದೇ. ನಮ್ಮ ಮನೆಗೆ ತಕ್ಕಂಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಯ್ತದೆ. ಅಷ್ಟಲ್ದ ಇನ್ನೇನು ಬೇಕು? ಅವ್ರ ಅಪ್ಪನ ಮನೇಲಿ ಆಸ್ತಿ ಇದ್ರೆ ಅದನ್ನೆಲ್ಲ ನಿನಗೋರ್ಸ್ಬಿಡ್ತಿದ್ರ? ಏನೋ ಎಷ್ಟೇ ಕಾಸು ಕೊಟ್ರುವೆ ಗುಣ ಮನ ಬರಕಿಲ್ಲ ಕಣವ. ಅಂದ ಚಂದ ಇರೋಳೇನೋ ಸಿಗ್ತಾಳೆ, ಗುಣ ಮನ ಇರೋಳು ಸಿಗಾಕಿಲ್ಲ. ಅಲ್ಲ ಕಣವ, ಅವ್ರು ಏನ್ ಮಾಡವ್ರೆ ಅನ್ಬಿಟ್ಟು ನೀನ್ ನಂಗೆ ಅವ್ರ ಪರ ನಂಗೆ ವಹಿಸ್ಕೊಂಡು ವಹಿಸ್ಕೊಂಡು ಸಂಜೆ ಗಂಟೆ ಮಾತಾಡಿಯೇ. ಏನಿದ್ದದು ಹೇಳು ಅರ್ಥವು. ಸಂಜೆ ಗಂಟ ಅವ್ರ ಪರನೇ ವಹಿಸ್ಕೊಂಡು ಮಾತಾಡ್ತಿದ್ಯಲ್ಲ, ಅದಕ್ಕೆ? ಯಾವಾಗ ನೋಡ್ರು ಬರೀ ಅವ್ರ ಸಪೋರ್ಟೇ ಮಾಡೋದು ನೀನು. ಮುಗಿ ನೋಡ್ದ ನೀನು? ಹಾ, ವಯಸ್ಸಿಗೆ ಎಷ್ಟು ಅಪ್ಪ ಇರ್ಬೇಕು, ಚೆನ್ನಾಗದೆ ಲಕ್ಷಣವಾಗಿ ನೋಡಕ್ಕೆಲ್ಲ ಸಣ್ಣ. ಹಾ, ಹೊಸ ಕಡೆಗೆ ನೋಡ್ಕೋಬೇಕು ತಾನೇ. ಇರೋದು ಹೇಳಿದ್ರೆ ನಿನ್ಗೆ ಐಕಿಲ್ಲಕ್ಕಂತ ತಕೋ. ಇರೋದು ಹೇಳಿದ್ರೆ, ಇರೋದು ಮುಟ್ಟಿದ್ರೆ ನಿನಗಂತೂ ಯಾವತ್ತೂ ಆಗ ಬರೋಕೆ ಇಲ್ಲ. ಸುಮ್ಮನೆ ಒಂದು ಮಾತನ್ಬಿಟ್ಟು ಒಂದು ಮಾತು ಉಗಿಸ್ಕೋಬೇಕಾಯ್ತದೆ. ನಿನಗೆ ಒಂದು ಮಾತು ಅನ್ನೋದು ಬೇಡ, ಒಂದು ಮಾತು ಉಗಿಸ್ಕೊಳ್ಳೋದು ಬೇಡ. ಹೇಳ್ಬಿಟ್ಟು ಮಾಡ್ಬಿಟ್ಟು ಯಾಕೆ ಬೇಕು? ಬೇಕಾಗಿಲ್ಲಕ್ಕಂತ ತಕೋ, ಏನಾರು ಮಾಡ್ಕೊ, ನನಗೇನು. ಥು.
ನಾನೇನು ವಹಿಸ್ಕೊಂಡು ಮಾತಾಡ್ತಿಲ್ಲ, ಇರದ್ದೇ ಹೇಳ್ತಿರೋದು. ನಾನು ಎತ್ತಕ್ಕೆ ವಹಿಸ್ಕೊಂಡು ಮಾತಾಡನೆ ಹೇಳು ನೀನು? ನಾನು ಯಾತಕ್ಕಪ್ಪ ವಹಿಸ್ಕೊಂಡು ಮಾತಾಡನೆ? ಇರದ್ದೇ ನಾನು ಹೇಳಿದ್ದು ಕತೆ. ಏನೋ ನಾವೇನೋ ಸುಮ್ಮನೆ ನೀ ಸಂಜೆ ಗಂಟ ಅವ್ರು ಹಂಗೆ ಅವ್ರು ಹಿಂಗೆ ಅವ್ರು ಅದು ಇದು ಅನ್ಕೊಂಡು ಅವ್ರ ಜೊತೆ ಬೊಯ್ಯೋದು ಮಾಡೋದು ಹಾಳ್ಬೇಡ ಕಣ್ಗಿರ್ಜ ನೀನು. ಅಲ್ಲ, ಅದಕ್ಕೆ ಅವ್ರ ಕೈಲಿರಂಗೆ ಅವ್ರು ಮಾಡೋರೆ, ನಮ್ಮ ಕೈಲಿರಂಗೆ ನಾವು ಮಾಡೋದು ಅಷ್ಟೇಯ. ಏನೋ ಹಂಗೆ ಬಿಟ್ಬಿಟ್ಟಿದಾರ, ಏನೋ ಹಸ್ಕೊಂಡಿರ್ಸ್ಬಿಟ್ಟಿದಾರ. ಅವ್ರ ಹೊಟ್ಟಿಲಿ ಏನೋ ಅಂಬ್ಲಿಯೋ ಗಂಜಿಯೋ ಏನೋ ಉಪ್ಪು ಸಪ್ಪೆ ಏನೋ ಬಿಡ್ತಾರೆ, ಸಾಕ್ತಾವ್ರೆ. ಅದಕ್ಕಿಂತ ಇನ್ನೇನು ಬೇಕು? ಚೆನ್ನಾಗಿ ಆಡ್ತಿದ್ದೀನಿ ನೀನೊಳೆಯ ಚಂದಾಗಿ. ಏನಾರು ಅಂದರೆ ನಮ್ಮವ್ವ ನನಗೆ ಬೈತಾಳೆ ಅಂತ ಅಂತಿದ್ದಿ ಬೇಕಾರೆ. ಹ್ಞೂ ಅಂತಿದ್ದಿ ಬೇಕಾರೆ. ನಮ್ಮವ್ವ ನನಗೆ ಅಂತಾಳೆ ಯಾವಾಗಲೂ ಸಂಜೆ ಗಂಟೆ ನನ್ನೇ ಆಡ್ತಾ ಇರ್ತಾಳೆ, ನನಗೆ ಬೈತಾ ಇರ್ತಾಳೆ, ನನ್ನ ಬಿಟ್ರೇನು ಬೇರೆ ಯಾರು ಕಾಣಕ್ಕಿಲ್ಲ, ಬೇರೆ ತಪ್ಪು ಕಾಣಕ್ಕಿಲ್ಲ ಅಂತ. ನೀನು ಆಡೋದು ಹಂಗೆ ಇರ್ತದೆ, ನೀನು ಮುಟ್ಟೋದು ಹಂಗೆ ಇರ್ತದೆ. ಏನೋ ಅಚ್ಚುಕಟ್ಟಾಗಿ ಮುಗಿಗೆ ಬಟ್ಟೆ ತಗೊಂಡಿದ್ದಿ, ನೋಡ್ಕೊಂಡು ಮಾಡ್ಕೊಂಡು ಕೊಟ್ಬಿಟ್ಟು ಬಾ. ಅದು ಬಿಟ್ಬಿಟ್ಟು ಅಲ್ಲಿ ಹಾಗೆ ಹಿಂಗೆ ಅದು ಇದು ಅಂತ ಏನಾರು ಅನ್ಕೊಂಡು ಮಾಡ್ಕೊಂಡು ಅವ್ರಿಗೂ ಬೇಜಾರು ಮಾಡ್ಕೊಂಡು ಬರಬೇಡ ನೀನು. ಅದೇ ಹೇಳೋದು, ಸುಮ್ಮನೆ ಅವ್ರಿಗೆ ಯಾಕೆ ಬೇಜಾರು ಮಾಡಿಯೇ? ಅಲ್ಲಿ ಅವ್ರಿಗೂ ಬೇಜಾರು ಮಾಡ್ಕೊಂಡು ನೀನು ಬೇಜಾರು ಮಾಡಿ ಬರೋಕ್ಕೆಲ್ಲ ಹೋಗ್ಬೇಡ ಆಯಿತಾ? ಅಚ್ಚುಕಟ್ಟಾಗಿ ಏನೋ ಹೋಗು. ಏನಾದ್ರು ತಿನ್ನಬೇಕು ಉಣ್ಬೇಕು ಅನ್ಸುರೆ ಮಾಡಿರೋದ ತಿನ್ಕೊಂಡು ಉಣ್ಕೊಂಡು ಬಾ. ಇಲ್ವಾ ರೊಟ್ಟಿ ಊಟ ಬೇಡವಾ? ನಿನ್ನ ಮೊಮ್ಮಗಿನ ನೋಡ್ಕೊ, ನಿನ್ನ ಸೊಸೆ ನೋಡ್ಕೊ, ಸುಮ್ಮ ಕಡ್ದು ಬತ್ತ್ಯಾರು. ಅಲ್ಲಿ ನೀನು ಅದು ಇದು ಹಂಗೆ ಹಿಂಗೆ ಅನ್ಕೊಂಡು ಮಾತಾಡ್ಕೊಂಡು ನಿಂತ್ಕೊ ಬರಬೇಡ. ಅವ್ರಿಗೆ ಬೇಜಾರಾಯ್ಕಿಲ್ವಾ ನೀನು ಹಂಗೆ ಆಡಿದ್ರೆ? ನೀನು ಏನೋ ಅಣ್ಣನ ಮನೆಗೆ ಮಗಳು ಕೊಟ್ಬಿಟ್ಟು ಏನೋ ಬಚ್ಚವಾದೆ. ಅದೇ ಕಂಡೋರ್ ಮನೆಗೆ ಕೊಟ್ಟಿದ್ರೆ ಗೊತ್ತಾಗೋದು. ಕಂಡೋರ್ ಮನೆಗೆ ಯಾರಿಗಾರು ಕೊಟ್ಟಿದ್ದಿದ್ರೆ ಸರಿಯಾಗಿ ಗೊತ್ತಾಗೋದು ಏನು ಎತ್ತ ಕಷ್ಟ ಸುಖ ಏನು ಅಂತವ. ಅಯ್ಯೋ ನಾನೇನು ಅವ್ರಂಗೇನು ಮಾಡ್ಲಕ್ಕಂತ ಹಾಕೋ. ನನ್ನ ಮಗಳಿಗೆ ನಾನು ಎಷ್ಟು ಮಾಡಬೇಕು ಅಷ್ಟು ಮಾಡಿವ್ನಿ ಕತೆ. ಅಣ್ಣ ನನ್ನ ಮನೆ ಅಂದ್ಬಿಟ್ಟು ನಾನು ಏನು ನನ್ನ ಮಗಳು ಕಡಿಮೆ ಮಾಡಿದಾನ? ಹಬ್ಬಬ್ಬಕ್ಕೆಲ್ಲ ಬಟ್ಟೆ ತೆಗಿತೀನಿ, ಬರೆ ತೆಗಿತೀನಿ, ನನ್ನ ಕೈಲಿ ಆದಷ್ಟು ಮಾಡ್ತೀನಿ. ನಾ ಏನು ಕಡಿಮೆ ಮಾಡಿಲ್ಲ ಕಣವ? ನಾ ಏನಾದ್ರು ಕಡಿಮೆ ಮಾಡಿದಾನ ಕೇಳು. ಅಣ್ಣನ ಮನೆಗೆ ಕೊಟ್ಬಿಟ್ಟಿವ್ನಿ ಅಂದ್ಬಿಟ್ಟು ನಾನು ಬರೀ ಮಗಳು ನನಗೆ ಉಟ್ಬಟ್ಟೆಲ್ಲ ಕಳಿಸ್ಬಿಟ್ನ? ನನ್ನ ಮಗಳಿಗೆ ಏನು ಮಾಡಬೇಕು, ಏನು ಕರ್ತವ್ಯ ಮುಟ್ಬೇಕು ಅಂತ ನಾನು ಮಾಡಿವ್ನಿ ಕತೆ. ಓಹ್ ಸರಿ ಸರಿ ಕತೆ ಇರು. ಏನೋ ಒಳೆಯ ಸರಿಯಾಗಿ ಆಡ್ತಾ ಕೂತಿದ್ದೆ ಒಳೆಯ. ಏನು ಕರ್ತವ್ಯ ಮಾಡ್ಬಿಟ್ಟವಳೆ ಮಾಡ್ತವೆ. ಏನು ಏನು ನೀ ಸಂಪಾದನೆ ಮಾಡಿ ಗುಡ್ಡಿ ಹಾಕಿರೋದ್ರಲ್ಲಿ ಮಾಡಿದೀಯಾ? ಏನೋ ನಿಮ್ಮ ಗಂಡೊಂದಿತ್ತು ಮಾಡಿದಿ ನೀನು. ಸುಮ್ಮನೆ ಸುಮ್ಮನೆ ಗಿರ್ಜಾ, ಏನಾರು ಮಾತು ಕತೆ ಬಂದರೆ ಅವು ಎಲ್ಲೆಲ್ಲಿಗೋ ತಿಳ್ಕೊಬಿಡ್ತವೆ ಮಾತು. ಸುಮ್ಮನೆ ಜಗಳಾಡಕ್ಕೆಲ್ಲ ಹೋಗ್ಬೇಡ, ಸುಮ್ಮನೆ ಇದ್ಬಿಡು. ಅಲ್ಲ ಅದಕ್ಕೆ ಸುಮ್ಮನೆ ಅವಳು ಸುದ್ದಿ ಆಡ್ನಿಲ್ಲ ಅಂದ್ರೆ ನಿಂಗೆ ತಿಂದಿದ್ದು ಜೀರ್ಣ ಆಯ್ಕಿಲ್ವಾ ಅಂತ ನಾನು ಕೇಳ್ತಾ ಇರೋದು. ಅದಕ್ಕೆ ಸಂಜೆ ಗಂಟೆ ಅವ್ರ ಸುದ್ದಿ ಆಡಕ್ಕೆ ಹೋದಿ? ಅವ್ರ ಸುದ್ದಿಯ ನಿನಗೆ ಎತ್ನಿಲ್ಲ ಅಂದರೆ ಅರ್ಗಕ್ಕಿಲ್ವಾ ಉಂಡಿರೋದು? ಅಂದರೆ ನಮ್ಮ ಅವ್ವ ಬೈತಾಳೆ ಆಡ್ತಾಳೆ ಅಂತ ಅನ್ನೋದು ಮಾತ್ರ ಚೆನ್ನಾಗಿ ಕಲ್ತಿದ್ದಿ. ಅದನ್ನ ಬಿಟ್ಬಿಟ್ಟು ನೆಟ್ವಾಗ ನೆರವಾಗಿ ಮನ್ಸಿನಾಗೆ ಯೋಚನೆ ಮಾಡೋದು ಕಲಿ ನೀನು. ಅವ್ರು ಅಚ್ಚುಕಟ್ಟಾಗಿ ಮಾಡ್ತಾವ್ರ ಕತೆ ಬಾಣ್ತಾನವ ಮಾಡ್ಸವ್ರು ಮಾಡ್ತಾರೆ. ಏನು ನೀನು ಮಾಡಿಲ್ಲ ಕಣವ ನಿನ್ನ ಅಂದ್ಬಿಟ್ಟು ನಿನ್ನ ಮನೆಗೇನು ಕಳಿಸಿಲ್ಲ. ಅವ್ರ ಕೈಲಿ ಆಗಿದ್ದ ಅವ್ರು ಮಾಡ್ತಾವ್ರೆ, ಅವ್ರ ಕರ್ತವ್ಯನ ಅವ್ರು ಮಾಡ್ತಾವ್ರೆ. ನಿನ್ನ ಏನು ನಿನ್ನಟ್ಟಿ ಕಳಿಸಿದಾರ?
ನನ್ಗೆ ಐಕಿಲ್ಲ, ನನ್ನ ಮಗಳನ್ನ ಕಳಿಸ್ಬಿಡಿ, ನನ್ನ ಮಗಳು ಕಳಿಸ್ಬಿಡ್ತೀನಿ, ನೀವೇ ಬಾಣ್ತನ ಮಾಡ್ಕೊಳ್ಳಿ ಅಂತವ. ಅವ್ರ ಕಷ್ಟ ಸುಖನ ಅವ್ರು ಮಾಡ್ತಾವ್ರೆ, ಅವ್ರು ಮಾಡ್ಕೊಂಡವ್ರು ಹೋಗ್ಲಿ, ನೀನು ಅದಕ್ಕೆ ತಲೆ ಕೆಡ್ಸ್ಕೊಬೇಡ. ಅಲ್ಲಿ ಎಷ್ಟು ದಿವಸ ಇರ್ತಾಳೋ ಅಲ್ಲಿ ಗಂಟ ಇರಲಿ. ಬಂದಮೇಲೆ ನೀನು ಏನು ಈ ಸೊಸೆ ಮಾಡಬೇಕು, ನಿನ್ನ ಮೊಮ್ಮಗಿಗೆ ಏನು ಬಾಣ್ತನ ಮಾಡಬೇಕು, ಅದು ಏನು ಒರೆಸಿ, ಅದು ಏನು ತಿನ್ನಿಸಿ ತಿನ್ಸುವಂತೆ. ಅಲ್ಲ, ಅಷ್ಟು ಕರುಣೆ ಇರೋಳು ತಗೊಂಡೋಗಿ ಕೊಡು, ತಿಂಗಳು ತಿಂಗಳು ಸಾಮಾನು ತಕೊ ಕೊಡು, ಮಿರ್ಗ ಕಿಸ್ತಿದ್ದು ಅಕ್ಕಿ ತಕೊ ಕೊಡು, ಕಾಳು ಕಡ್ಡಿ ಇಲ್ವಾ ತಗೊಂಡೋಗಿ ಕೊಡು. ಮೊಮ್ಮಗಿನವೇ ಸೊಸೆನೂ ಚೆನ್ನಾಯ್ತಾರೆ. ಆ ಬುದ್ಧಿ ಇಲ್ಲ, ಕೊಡ ಬುದ್ಧಿ ಇಲ್ಲ. ಹ್ಞೂ, ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ, ಒಳ್ಳೆ ಭಾರಿ ಚಂದಾಗಿ ಹೇಳ್ದೆ. ನಿನ್ನ ಮಾತು ಕಟ್ಕೊಂಡು ಹೋಗಿ ಹೋಗಿ ಕೊಟ್ಟೆ ಕೊಟ್ಟೆ ಪಾಠ ಮಾಡ್ಬಿಡು, ಅದನ್ನೇ ಪಾಠಕ್ಕೆ ಹೋಗ್ಬಿಡ್ಲಿ. ಹ್ಞೂ, ಚೆನ್ನಾಗಿ ಮಾತಾಡ್ತಿದ್ದೆ ಕಣವ, ಏನಾರು ಹೋಗ್ಲಿ ನೀನು ಭಾರಿ ಚೆನ್ನಾಗಿ ಮಾತಾಡ್ತಿದ್ದಿ. ಕಂಡವ್ರನ್ನೆಲ್ಲ ನೀನು ಹಂಗೆ ತಲೆ ಮೇಲೆ ಕೂರ್ಸ್ಕೊಂಡ್ರೆ ಅಷ್ಟೇ, ಬಂದು ಅದಿಕೊಂಡು ತಲೆ ಮೇಲೆ ಕುತ್ಕೊಂಡು ಆಮೇಲೆ ಸರಿಯಾಗಿ ಮಾಡ್ತಾರೆ. ಅಲ್ಲೇನು ಗೊತ್ತಾಯ್ತಿಲ್ವ ನಿನಗೆ ಒಂಚೂರಾರು? ಹೆಂಗೆ ಹೇಳಿಯ ನೋಡು, ಹೆಂಗೆ ಹೇಳಿಯ, ಏನೋ ಮಾಡ್ಬೇಕಂತ ಏನೋ ಮಾಡ್ತವ. ಸುಮ್ಮನಿರು, ನೀನೇನು ಬಿಟ್ರೆ ಇರೋದನ್ನೆಲ್ಲ ದಾನ ಮಾಡ್ಬಿಡ್ತಿದ್ಯ ಅಷ್ಟೇ. ಆಹಾ, ಎಂತ ಹೊಟ್ಟೆ ಕಿಚ್ಚು ಮನ್ಸಿ ಅದೇ ನೀನು. ಅಲ್ಲ, ಬತ್ತ ಬತ್ತ ಅದು ಯಾಕೆ ಹೊಟ್ಟೆ ಕಿಚ್ಚು ಬುದ್ಧಿ ಕರಿತಾ ಗಿರ್ಜ ನೀನು? ಹೋಗೋವತ್ಕೇನು ಗೊತ್ಕೊ ಹೋದಿಯಾ? ಈಗ ಅವ್ರು ಇಲ್ಲ ತಾನೆ, ಅವ್ರೇನು ನಿಂತವೇನು ಕೇಳಿಲ್ಲ ತಾನೆ, ಅತ್ಕೊಡು ಇತ್ಕೊಡು ಅಂತ ಅವ್ರು ಹೆಂಗೋ ಮಾಡ್ಕೊ ಹೋಯ್ತಾರೆ, ಬಿಟ್ಕೊ ಹೋಯ್ತಾರೆ. ಸುಮ್ಮನೆ ಹೋಗಿ ನಿನ್ನ ಮಗಿ ನೋಡ್ಕೊಂಡು ಬಾ ಹೋಗು. ಸುಮ್ಮನೆ ಅದಕ್ಕೆ ಜಗಳ ಆಡೋದು ನಿನ್ ಜೊತೆ ಕುತ್ಕೊಂಡು ಹೋಗೋಗು. ಬಟ್ಟೆ ಚೆನ್ನಾಗವ ಕೊಟ್ಬಿಟ್ಟು ಮಗಿ ನೋಡ್ಕೊ ಬಾ ಹೋಗು. ಸರಿ ಕಂತಾಕೋ, ಅದು ಯಾಕಂಗ ಅಡಿಯೆ ಇರೋದು ಹೇಳಿದ್ರೆ ನಾವೇನಾದ್ರು ಇರೋದ ಇದ್ದದ ಇದ್ದಂಗೆ ಹೇಳ್ಬಿಟ್ರೆ ಐಕಿಲ್ಲ ನಿಮ್ಗೆಲ್ಲವ. ಇರೋದು ಹೇಳ್ಬಿಟ್ರೆ ಉರಿ ಕಾಣಿಸ್ಕೊಬಿಡ್ತದೆ. ಹ್ಞೂ, ಉರಿ ಕಾಣಿಸ್ಕೊತದೆ ಕತೆ, ಇನ್ನೇನು ಇಲ್ವಲ್ಲ, ಉರಿ ಕಾಣಿಸ್ಕೊತದೆ. ಸುಮ್ಮನೆ ಬಾಯಿಗೆ ಬಂದಂಗೆ ಉಗಿಸ್ಕೊಬಿಡ್ಬೇಡ, ಎದ್ ನಡಿ ನೀನು, ಉಗಿಸ್ಕೊಬಿಡ್ಬೇಡ, ಬಾಯಿಗೆ ಸರಿಯಾಗಿ ಬರ್ತದೆ ಮಾತ್ರವ. ಎಂತ ಮಾತಾಡಲ್ ನೋಡಿ, ಎಂತ ಮಾತಾ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ.